Hi hello ನಮಸ್ತೆ, ನಾನು ನಿಮ್ಮ Savita. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಭಗವಂತನ ಆಶೀರ್ವಾದದಿಂದ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೇನೆ. ನಾನು ಕೂಡ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸಪೋರ್ಟಿಂದ ತುಂಬ ಚೆನ್ನಾಗಿದ್ದೇನೆ ಗಾಯ್ಸ್. ಗಾಯ್ಸ್, ನನಗೆ ನಿನ್ನೆ ವಿಡಿಯೋ ಮಾಡೋಕ್ಕಾಗಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ನಾವು ಕೂಡ ಅದು ಇದು ಏನೆಲ್ಲ ಪರ್ಸ್ನಲ್ ಕೆಲಸಗಳಲ್ಲಿ ಬ್ಯುಸಿ ಇರ್ತೇವೆ, ಹಾಗಾಗಿ ಓಕೆ, ಸಾರಿ. ಬನ್ನಿ, ನಿನ್ನೆ ಎಪಿಸೋಡ್ ಮಾತಾಡೋಕ್ಕೂ ಮುಂಚೆ ಸಂಡೇ ಎಪಿಸೋಡು ಪಾಪ ನಮ್ಮ ಅಭಿಷೇಕ್ ಅವರು ಮನೆಗೆ ಹೋದರು. ಒಂದಂತೂ ತಿಳ್ಕೊಬೇಕು ಗಾಯ್ಸ್, ಏನಂತ ಅಂತ ಹೇಳಿದ್ರೆ, ಲಕ್ಕಿಂದ ಬಂದಿರೋದು ತುಂಬ ದಿನ ಉಳಿಯಲ್ಲ, ಕಷ್ಟಪಟ್ಟಿರೋದೇ ಉಳಿಯೋದು ಅನ್ನೋದಕ್ಕೆ ಕಾರಣ ನಮ್ಮ ಅಭಿಷೇಕ್ ಮತ್ತು ಸ್ಪಂದನ. ಕ್ಯಾಪ್ಟನ್ಸಿ ಆದರೆ ಕೂಡ ಅಭಿಷೇಕ್ ಮನೇಲಿ ಉಳಿಯೋಕ್ಕಾಗಿಲ್ಲ. ಸ್ಪಂದನ ನಿನ್ನೆ ಎಪಿಸೋಡಲ್ಲಿ ಕ್ಯಾಪ್ಟನ್ ಅಂತ ರೂಮಲ್ಲಿ ಒಂದಿನ ಕೂಡ ನೆಟ್ಟಾಗಿರೋಕ್ಕಾಗಿಲ್ಲ. ಹಾಗೆ ಗೈಸ್, ನಿನ್ನೆ ಬಿಗ್ ಬಾಸ್ ನೋಡಿ ನಿಮಗೆಲ್ಲ ಏನು ಅನ್ನಿಸ್ತು? ಆ್ಯಕ್ಚುಲಿ ಹೇಳಬೇಕು ಅಂದರೆ ಯಾವುದೋ ಸಣ್ಣ ಸ್ಕೂಲ್ ಮ ನನಗಂತೂ ತುಂಬ ಬೋರಿಂಗ್ ಬೋರಿಂಗ್ ಬೋರಿಂಗು. ಈ ಥರನ ಬಿಗ್ ಬಾಸ್ ಅಂದರೆ ಈ ಸಣ್ಣ ಸ್ಕೂಲ್ ಮಕ್ಕಳಿಗೆ ದೆವ್ವ ಭೂತದ ಮೂವಿ ತೋರಿಸ್ಬಿಟ್ಟು ಪಾಪ ಗೊತ್ತಿರಲ್ಲ, ಹೆದರ್ಕೊಳ್ಳೋದು, ಆ ಸೌಂಡು ಆ ಎಫೆಕ್ಟು ಎಲ್ಲ. ಆ ಥರ ನಮ್ಮ ಬಿಗ್ ಬಾಸ್ ಮನೆಯಲ್ಲಿರೋ ರಿಯಲ್ ದೆವ್ವಗಳು ಹೆದ್ರ್ಕೊಂತಿದ್ದಾವೆ. ಅವು ಹೇಳಿ ಕೇಳಿ ಅವೇ ದೆವ್ವಗಳು. ಆ ದೆವ್ವಗಳಿಗೆ ಹೊಸ ದೆವ್ವ ಸೇರ್ಪಡೆ, ಹೊಸ ದೆವ್ವ ಅಲ್ಲ ಸಾರಿ, ವಿಲನ್ ವಿಲನ್ ಈ ಕಂಟೆಸ್ಟೆಂಟನ್ನು ಡೆವಿಲ್ ಮಾಡಿದ್ದಾರೆ. ಮತ್ತು ವಿಲನ್, ಬಿಗ್ ಬಾಸ್ ಅಲ್ಲ ವಿಲನ್ ಅಂತ ಹೇಳಿ ನಾನು ವಿಲನ್ ಅಂತ ಹೊಸ ಎಂಟ್ರಿ. ಆಲ್ರೆಡಿ ಬಿಗ್ ಬಾಸ್ ಮನೆ ತುಂಬ ವಿಲನ್ಗಳೇ ತುಂಬ್ಕೊಂಡಿದ್ದಾರೆ. ಬಿಗ್ ಬಾಸ್ ಒಬ್ಬೊಬ್ಬರು ಒಂದೊಂದು ಥರ ಕ್ಯಾರೆಕ್ಟ್ರು ವಿಲನ್ಗಳೇ. ಆ ವಿಲನಿಗೇ ವಿಲನ್ ಸೃಷ್ಟಿ ಮಾಡಿಬಿಟ್ಟಿದ್ದಾರೆ ಗಾಯ್ಸ್ ನಮ್ಮ ಬಿಗ್ ಬಾಸ್ ಟೀಮು. ಏನೋ ಒಂಥರ ಆ್ಯಕ್ಚುಲಿ ಹೇಳಬೇಕಂದ್ರೆ ಮುಂಚೆ ಹೇಳುವಾಗೆ ಸಣ್ಣ ಮಕ್ಕಳಿಗೆ ದೆವ್ವದ ಮೂವಿ ತೋರಿಸೋ ಫೀಲಿಂಗ್ ಬರ್ತಾಯಿತ್ತು. ಇದಾ ಬಿಗ್ ಬಾಸು ಒಳ್ಳೆ ಕಮ್ ಮೈ ಕೈ ಬಗ್ಸಿ ಕೆಲಸ ಮಾಡೋವಂಥದ್ದು ಆ್ಯಕ್ಟಿವಿಟಿಗಳನ್ನ ಕೊಡಬೇಕು, ಮೈ ಕೈ ಪರ್ಚ್ಕೊಂಡು ನೋವಾಗೋ ಥರ ಆಯಿತಾ. ಇದೆಲ್ಲ ಕೂರಿಸ್ಬಿಟ್ಟು ಸೋಫಾ ಮೇಲೆ ಸೌಂಡ್ ಬಂದ ತಕ್ಷಣ ಒಳ್ಳೆ ಸೌಂಡ್ ಎಫೆಕ್ಟ್ ಹಾಕ್ಬಿಟ್ಟು ಓಡಿಸೋದಂತೆ, ಹುಡ್ಕೋದಂತೆ, ಮೇಕಪ್ ಬಳಿಯೋದಂತೆ. ಹೋಗ್ಲಿ, ಆ ಮೇಕಪ್ಗೂ ಅವರು ಕೊಡ್ತಾ ಇದ್ದದ್ದು ಮಾತುಗಳಿಗೂ ಹೇಳ್ತಾ ಇದ್ದಿದ್ದು ಮಾತುಗಳಿಗೂ ಇವುಗಳು ಎಕ್ಸ್ಪ್ರೆಷನ್ಗೂ ಏನಾದರೂ ಒಂದು ಚೂರಾದ್ರೂ ಮ್ಯಾಚ್ ಆಗ್ತಾ ಇತ್ತ ಗೈಸ್? ಅಬ್ಬಬ್ಬಬ್ಬಬ್ಬಬ್ಬಬ್ಬ, ನಮ್ಮ ಚೈತ್ರ ಏನು ಗುರು ಡವ್ ಮಾಡ್ತಾಳೆ, ಡೌರಾಣಿಯವಳು ಯಾವ ಲೆವೆಲಿಗೆ ಡವ್ ಮಾಡ್ಕೊಂಡಿದ್ಲು. ಏನೋ ಪಕ್ಕನೇ ಬಂದು ಫುಲ್ ಭಯ ಸೌಂಡು ಈ ಥರದ್ದೆಲ್ಲ. ನಮ್ಮ ಚೈತ್ರ ಪಾಪ ತುಂಬ ಭಯ, ಪಾಪ ಮಾತಾಡೋಕ್ಕೆ ಬರಲ್ಲ, ಗುದ್ದಾಡೋಕ್ಕೆ ಬರಲ್ಲ, ಕಾಲು ಕೆರ್ಕೊಂಡೋಗಿ ಎಲ್ಲರ ಮೇಲೆ ಒಂದು ನೆಕ್ಕೊಂಡು ಹೋಗೋಕ್ಕೆ ಬರಲ್ಲ, ತುಂಬ ಭಯ ಆಗ್ಬಿಡ್ತಂತೆ. ಅಯ್ಯೋ ಅಯ್ಯೋ ನನಗೆ ಬರಬಾರ್ದು ಅಂತ ಹೇಳ್ಕೊಂಡು ಹೇಳ್ಕೊಂಡಿದ್ಲು. ಯಾಕೆ ಕ್ಯಾಮ್ರಾ ಫೋಕಸ್ ಆಗಬೇಕಲ್ಲ. ಎಕ್ಸ್ಕ್ಯೂಸ್ ಮೀ, ಸಾರಿ. ಏನೋ ಕ್ಯಾಮ್ರಾ ಏನೋ ಫೋಕಸ್ ಆಗಿಬಿಡ್ತು ಅವಳ ಮೇಲೆ ಎರಡು ಮೂರು ಸಲ ಈ ಅಮ್ಮನ ಮೇಲೆ ಫೋಕಸ್ ಆದ ತಕ್ಷಣ ಬಿಗ್ ಬಾಸು ಒಳಗಡೆ ಕರೀತಾರೆ. ಬಿಗ್ ಬಾಸ್ ಅಲ್ಲ, ಸಾರಿ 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 ವಿಲನ್ ಒಳಗಡೆ ಕರೆದು ಬಿಟ್ಟು ಚೈತ್ರ ಅವ್ರನ್ನ ಕೇಳ್ತಾರೆ, ನೀವು ಆಟ ಆಡಿಬಿಟ್ಟು ಸ್ಪಂದನನ ಪರವಾಗಿ ಕಷ್ಟಪಟ್ಟಿದ್ದು ನೀವು, ಕ್ಯಾಪ್ಟನ್ ಆಗಿರೋದು ಸ್ಪಂದನ, ಇದು ನಿಮಗೆ ಓಕೆನಾ? ಕ್ಯಾಪ್ಟನ್ಸಿನ ನೀವು ವಾಪಸ್ ತಗೋಬೇಕು, ನೀವೇ ಕ್ಯಾಪ್ಟನ್ ಆಗಿ ಇರಬೇಕು ಅಂದರೆ ಎರಡು ಲೈಟ್ಗಳು ಕೊಟ್ಟಿರ್ತಾರೆ, ಯೆಲ್ಲೋ ಮತ್ತು ರೆಡ್ಡು. ಕ್ಯಾಪ್ಟನ್ ಆಗಿ ಕಂಟಿನ್ಯೂ ಆಗೋದಾದರೆ ಯೆಲ್ಲೋ ಲೈಟ್ ಪ್ರೆಸ್ ಮಾಡಿ, ಇಲ್ಲ ಅಂದರೆ ಬೇಡ ಅಂದರೆ ರೆಡ್ ಇದು ಮಾಡಿ. ಈ ಅಮ್ಮ ತುದಿಕಾಲಲ್ಲೇ ನಿಂತಿದ್ಲು, ಮೇಲೆ ತೋರಿಸ್ಕೊಳ್ತಾ ಇರಲಿಲ್ಲ. ಅದಕ್ಕೂ ಇನ್ನೊಂದಿದು, ಹೊರಗಡೆ ಎಲ್ಲರೂ ಟಿ ವಿನಲ್ಲಿ ಇದನ್ನು ನೋಡ್ತಾ ಇರ್ತಾರೆ, ಆದರೆ ಚೈತ್ರನಿಗೆ ಗೊತ್ತಿಲ್ಲ. ಇವಳು ಬರೀ ನಾನು ಕ್ಯಾಪ್ಟನ್ ಆಗೋ ಫೀಲಿಂಗಲ್ಲಿದ್ರಲ್ಲ ಮಿಸ್ ಚೈತ್ರ ಅವರು. ಆಮೇಲೆ ಎಲ್ಲೋ ಲೈಟನ್ನು ಪ್ರೆಸ್ ಮಾಡಿಬಿಟ್ಟು ಕ್ಯಾಪ್ಟನ್ ಅಂದ್ಕೊಂಡು ಬರ್ತಾರೆ. ಬಂದ ತಕ್ಷಣ ಅಬ್ಬಬ್ಬಬ್ಬಬ್ಬಬ್ಬಾ, ಯಾವ ಥರ ಡವ್ ಮಾಡ್ತೀಯ ಚೈತ್ರ ನೀನು, ಮೊದಲೇ ಡೌರಾಣಿನ ಏನು ಆ್ಯಕ್ಟ್ ಮಾಡೋದನ್ನು ನಿನಗೆ ಹೇಳ್ಕೊಡ್ಬೇಕಾ? ಇವರೆಲ್ಲ ಅಬ್ಸರ್ವ್ ಮಾಡಿದ್ದಾರೆ ಅಂತ ಗೊತ್ತಿಲ್ಲ ಗಾಯ್ಸ್ ಚೈತ್ರನಿಗೆ. ಹಾಗಾಗಿ ಏನೂ ಹಾಗೆ ಇಲ್ಲ, ನನ್ನ ಕರೆದ್ರು, ಅದು ಕೇಳಿದ್ರು ಇದು ಕೇಳಿದ್ರು ಅನ್ಕೊಬಿಟ್ಟು ಓಡೋಗೋದೇನು, ತುಪ್ಪ ದೀಪ ಹಚ್ಚೋದೇನು ದೇವರಿಗೆ, ನಾನಿನ್ನು ಚಪಾತಿ ಮಾಡಲ್ಲ ಹಾಗೆ ಹೀಗೆ ಅಂತೆಲ್ಲ ಶುರು ಮಾಡ್ತಾರೆ. ಅಷ್ಟರಲ್ಲಿ ಗಿಲ್ಲಿ ಹಾಗಾದರೆ ನೀನು ಮನೆಗೆ ಹೋಗೋದಾ, ರಜತ್ ಕೂಡ ಕೇಳ್ತಾರೆ, ಹೋಗ್ತೀಯಾ, ಬ್ಯಾಗ್ ಪ್ಯಾಕ್ ಮಾಡೋದಾ ಹಾಗೆ ಹೀಗೆ ಅಂತ. ಮತ್ತು ಎಲ್ಲರ ಹತ್ರನೂ ಡಿಸ್ಕಷನ್ ಮಾಡ್ಕೊಂಡು ಬರ್ತಾಳೆ ಚೈತ್ರ, ನಾನು ಕ್ಯಾಪ್ಟನ್ ಆಗೋದಾದರೆ ನಿಮ್ಮ ಅಭಿಪ್ರಾಯಗಳೇನು ಅಂದ್ಕೊಂಡೆಲ್ಲ ತಿಳ್ಕೊಳ್ಳೋಕ್ಕೆ. ಎಲ್ಲವೂ ತಿಳ್ಕೊಂಡು ಬಂದಾಗ ಗಿಲ್ಲಿ ಪಟ್ ಅಂತ ಆನ್ಸರ್ ಮಾಡ್ತಾರೆ, ನೀನು ಒಳಗೆ ಒಂಥರ ಹೇಳಿದೆ, ಇವಾಗ ಇಲ್ಲಿ ನೋಡಿದ್ರೆ ಒಂಥರ ಹೇಳ್ತಾ ಇದೀಯಲ್ಲ ಅಕ್ಕ ಅಂತ. ಅಷ್ಟರಲ್ಲಿ ಇಲ್ಲ ನಾನೇ ಕ್ಯಾಪ್ಟನ್, ನಾನು ತಗೊಂಡಾಯಿತು ಅಂತ. ಕ್ಯಾಪ್ಟನ್ ಇವರೇ ಎಲ್ಲ ಅಧಿಕಾರನ ತನ್ನಷ್ಟಕ್ಕೆ ತಾನೇ ತಗೊಂಡ ಥರ ಮೆರಿತಾ ಇದ್ದಾಳೆ ನಮ್ಮ ಚೈತ್ರ. ಆಮೇಲೆ ಅದಕ್ಕೆ ನಾನು ಹೇಳಿದ್ದು, ಲಕ್ಕಿಂದ ಬಂದಿದ್ದೆಲ್ಲ ತುಂಬ ಟೈಮ್ ಉಳಿಯಲ್ಲ ಅನ್ನೋದಕ್ಕೆ. ಪಾಪ ಸ್ಪಂದನ ರೂಮನ್ನು ಬಿಟ್ಕೊಡ್ಬೇಕಾಗತ್ತೆ ಗಾಯ್ಸ್, ಕ್ಯಾಪ್ಟನ್ಸಿ ರೂಮನ್ನು. ಇನ್ನೊಂದು ನನಗೆ ಡೌಟು, ಸಂಡೇ ಸುದೀಪ್ ಸರ್ ಹೇಳಿದರು ವಾರ ಇಡೀ ಕ್ಯಾಪ್ಟನ್ಸಿ ರೂಮ್ ಬಂದಾಗಿರುತ್ತೆ, ಗಿಲ್ಲಿ ಕ್ಯಾಪ್ಟನ್ಸಿ ರೂಮನ್ನು ಯೂಸ್ ಮಾಡ್ಕೊಂಡಿರೋದ್ರಿಂದ ಕ್ಯಾ ಕ್ಯಾಪ್ಟನ್ ಬಿಟ್ಟು ಬೇರೆಯವ್ರು ಹೋಗಬಾರ್ದು, ಗಿಲ್ಲಿ ಹೋಗಿ ಬೆಡ್ ಮೇಲೆ ಮಲಗಿದ್ದು ಎಲ್ಲ ಆಗಿದ್ದಕ್ಕೆ ನೀವು ಅದಕ್ಕೆ ಗಿಲ್ಲಿ ಹಾಗೆಲ್ಲ ಬಿಹೇವ್ ಮಾಡೋದಕ್ಕೆ ಕ್ಯಾಪ್ಟನ್ ಆದ ನೀವು ಆಸ್ಪದ ಮಾಡಿಕೊಟ್ಟಿದ್ದಕ್ಕೆ ಒಂದು ವಾರ ಕ್ಯಾಪ್ಟನ್ಸಿ ರೂಮ್ ಬಂದಾಗತ್ತೆ ಅಂತ ಹೇಳಿದ ಸುದೀಪ್ ಸರ್ ಬಿಗ್ ಬಾಸೇ ಉಲ್ಟಾ ಹೊಡೆದ್ರು ಅಂತ ಹೇಳ್ಬೋದು. ಹೀಗೆಲ್ಲ ಆಗತ್ತೆ. ಪುನಃ ಸೆಕೆಂಡ್ ಟೈಮ್ ಒಳಗಡೆ ರಾಶಿಕನ ಕರೀತಾರೆ. ರಾಶಿಕನ ಕರೆದಾಗ ಕ್ಯಾಪ್ಟನ್ಸಿ ಓಟಿಂದ ನೀವು ಯಾರನ್ನು ಹೊರಗಿಡೋಕ್ಕೆ ಇಷ್ಟಪಡ್ತೀರಾ, ಕ್ಯಾಪ್ಟನ್ ಯಾರು ಆಗಬಾರ್ದು ಅಂತ ಕೇಳುವಾಗ ರಾಶಿಕಾ ಸೂಪರಾಗಿ ಆನ್ಸರ್ ಮಾಡ್ತಾಳೆ. ಏನಪ್ಪ ಅಂತ ಹೇಳಿದ್ರೆ, ಧನುಷ್ ಮತ್ತು ರಘು ಸರ್ ಆಗಬಾರ್ದು. ವೆರಿ ಗುಡ್, ಚೆನ್ನಾಗಿ ಎಕ್ಸ್ಪ್ಲೇನ್ ಕೊಡ್ತಾರೆ. ಈಗಾಗಲೇ ಅವರು ಕ್ಯಾಪ್ಟನ್ ಆಗಿದ್ದರು, ಬೇರೆಯವ್ರಿಗೆ ಕೂಡ ಚಾನ್ಸ್ ಸಿಗಬೇಕು. ರಾಶಿಕನಿಗೂ ಬಿಗ್ ಬಾಸ್ ಹೇಳಿರ್ತಾರೆ, ನೀವು ತುಂಬ ಸಲ ಕ್ಯಾಪ್ಟನ್ಸಿ ಟಾಸ್ಕ್ ಒಳಗೆ ಹೋಗಿ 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 ಆಗದೆ ನೀವು ಹಾಗೆ ಉಳ್ಕೊಂಡಿದ್ದೀರಾ ಅನ್ಕೋ ಹೇಳಿರ್ತಾರೆ, ಹೇಳ್ತಾರೆ. ಆಮೇಲೆ ಹೇಳಿದಾಗ ಹೇಳಿಬಿಟ್ಟು ಹೊರಗೆ ಬರ್ತಾರೆ. ಹೊರಗೆ ಬರ್ದಾಗ ಆ್ಯಸ್ ಯೂಶುವಲ್ ಧನುಷ್ ಮಾಮೂಲು ಸ್ಮೈಲ್ ಮಾಡ್ತಾನೆ. ಆಗ ರಘು ಸರ್ ಹತ್ರ ಹೋಗಿ thanks ಕೊಡೋಕೆ ಹೋದಾಗ ಮುಖ ಬೇರೆ ಥರ ತಿರುಗಿಸ್ಕೊಂಡು, ಈ ಅಪ್ಪ ಎರಡು ವಾರದಿಂದ ದೆವ್ವ ಮೆಟ್ಟದಾಗ ಆಡ್ತಾ ಇದ್ದಾನೆ, ಮುಖ ತಿರುಗಿಸ್ಕೊತಾರೆ. ನಮಗೇನಿದೇನು ಈ ಅಪ್ಪ ಯಾಕಿಷ್ಟು ಸೀರಿಯಸ್ ಆಗಿ ತಗೊಂತಾನೆ, ಸ್ವಲ್ಪ ಆದರೂ ಯೋಚನೆ ಮಾಡಬೇಡ್ವಾ? ಇವರಿಬ್ಬರು ಎಲ್ಲ ಇವರೆಲ್ಲರೂ ಕ್ಯಾಪ್ಟನ್ಗಳಾದವರೆಲ್ಲ ಕ್ಯಾಪ್ಟನ್ ಆಗಿ ದಬಾಕಿರೋದು ಅಷ್ಟೇ ಇದೆ. ಬರೀ ಜನನ ಅಡುಗೆ ಮನೆ ಕೆಲಸ ಮಾಡಿ, ತರಕಾರಿ ಹೆಚ್ಚಿ, ಬಾತ್ರೂಮ್ ತೊಳೀರಿ, ಲಾನ್ ನೋಡ್ಕೊಳ್ಳಿ, ಅದು ಮಾಡಿ ಇದು ಮಾಡಿ, ಇಷ್ಟೇ ಇಷ್ಟೇ ಸೀಮಿತ ಅಂತ ಅನ್ಕೋಬಿಟ್ಟಿದ್ದಾರೆ ಇವರು. ಕ್ಯಾಪ್ಟನ್ಸಿ ಆಗಿಬಿಟ್ಟು ಏನೆಲ್ಲ ಆಟ ಆಡಿಸ್ಬೋದು, ಹೆಂಗೆಲ್ಲ ಇದು ಮಾಡ್ಬೋದು, ಯಾವ ಥರ ರೂಲನ್ನು ಜಾರಿ ಮಾಡಿ ಬಿಗ್ ಬಾಸ್ ಹತ್ರ ಸಭಾಷ್ ಅನ್ಸ್ಕೋಬೋದು ಅನ್ನೋದು ಇವುಗಳಿಗೆ ಗೊತ್ತೇ ಇಲ್ಲ. ಕ್ಯಾಪ್ಟನ್ಸಿ ಅಂದರೆ ಬರೀ ಇಷ್ಟೇ, ಇದನ್ನು ಮಾಡಿದರೆ ಇದೇ ದೊಡ್ಡ ಪ್ರೌಡ್ ಫೀಲಲ್ಲೇ ಕ್ಯಾಪ್ಟನ್ ಆದವರೆಲ್ಲ ಇದ್ದಾರೆ. ಎಷ್ಟೆಷ್ಟು ಎಂಟರ್ಟೈನ್ಮೆಂಟ್ ಮಾಡ್ಬೋದಿತ್ತು, ಆಟಗಳು ಆಡಿಸ್ಬೋದಿತ್ತು, ಹೊಸ ಹೊಸ ರೂಲ್ಗಳನ್ನ ಮಾಡ್ಬೋದಿತ್ತು. ಅಡುಗೆ, ಊಟ, ನಿದ್ರೆ, ಕ್ಲೀನಿಂಗು ಇಷ್ಟೇ ಕ್ಯಾಪ್ಟನ್ಸಿ ಅಂದರೆ ಅಂತ ಎಲ್ಲ ಅಂದ್ಕೊಂಡಿರೋದು. ಇಷ್ಟು ದಿನ ಮಾಡಿದ್ದು ಕೂಡ ಅದೇ ಗೈಸ್. ಆಮೇಲೆ ಮತ್ತೆ guys, villain Bigg Boss Bigg Boss villain ನಾನೇ ಕನ್ಫ್ಯೂಷನ್ ಆಗಿಬಿಟ್ಟಿದ್ದೇನೆ. ಕ್ಯಾಪ್ಟನ್ಸಿ ಓಟಕ್ಕೆ ಯಾರೆಲ್ಲ ಯೋಗ್ಯರು ಯೋಗ್ಯರಲ್ಲ ಅನ್ನೋದನ್ನ ಎಲ್ಲ ನೀವು ನೀವು ಡಿಸ್ಕಷನ್ ಮಾಡಿಕೊಂಡು ಇದು ಮಾಡಬೇಕು ಅಂತ ಕೊಡ್ತಾರೆ. ಆಗ ಚೈತ್ರ ಟ್ರಿಗರ್ ಆಗ್ತಾಳೆ. ಚೈತ್ರನ ಉದ್ದೇಶ ಏನು ಅಂದರೆ, ಅವರು ಡಿಸ್ಕಷನ್ ಮಾಡೋದೆಲ್ಲ ನನ್ನ ನನ್ನನ್ನು ಕೇಳಿ ಡಿಸ್ಕಷನ್ ಮಾಡಿಕೊಂಡು ನನ್ನ ಮೂಲಕ ಹೇಳಿಸ್ಬೇಕು, ನನಗೆ ಬಂದು ಹೇಳಬೇಕು, ನನ್ನ ಮುಂದಾಳತ್ವದಲ್ಲಿ ಡಿಸಿಷ್ ಡಿಸ್ಕಷನ್ ಆಗಬೇಕು ಅನ್ನೋ ಭ್ರಮೇಲಿ ಇದ್ಬಿಟ್ಟಿದ್ದಾಳೆ ನಮ್ಮ ಚೈತ್ರ. ಆದರೆ ಹಂಗೆ ಅನ್ಕೊಬಿಟ್ಟು ಅಶ್ವಿನಿನ ಕರೀತಾರೆ. ಅಶ್ವಿನಿ ಮೇ ಅವ್ರನ್ನ ಕರೆದಾಗ ಅಶ್ವಿನಿ ಅವ್ರು ಅಶ್ವಿನಿ ಮೇ ಅವ್ರಿಗೂ ಕನ್ಫ್ಯೂಷನ್ ಇರುತ್ತೆ, ಯಾರು ಏನು ಎತ್ತು ಅನ್ನೋದನ್ನು. ಅವರು ಒಳ್ಳೆ ಸೂಪರಾಗಿ ಆನ್ಸರ್ ಮಾಡ್ತಾರೆ. ರಘು ಸರ್ನ ಕರೀತಾರೆ. ರಘು ಅವರು ಧ್ರುವಂತನ ತಗೊತಾನೆ ನಾಮಿನೇಷನ್ಗೆ. ಯಾಕೆ ಅಂದರೆ ಅವನೇನೋ ವಿಚಿತ್ರ, ನಾನು ಅಂದ್ಕೊಂಡಿದ್ದೆ ಗೈಸ್ ಗಿಲ್ಲಿನೇ ಟಾರ್ಗೆಟ್ ಮಾಡೋದು, ಗಿಲ್ಲಿನೇ ತಗೊಳ್ಳೋದು ಅಂತ.
ಅವರು ಒಂದು ಥರ ಇದ್ದಂಗೆ ಇರಲ್ಲ, ವಿಚಿತ್ರವಾದ ವರ್ತನೆ ಮಾಡ್ತಾರೆ ಅಂತ ನೀರಿಗೆ ತಳ್ಳೋದು. ಅವ್ರು ಯಾರು ಬೇಡ ನಾಮಿನೇಷನ್ ಆಗಿರ್ತಾರೆ ಅವ್ರನ್ನ ನೀರಿಗೆ ತಳ್ಳೋದು. ಆಮೇಲೆ ರಕ್ಷಿತನ ಕೇಳ್ತಾರೆ. ರಕ್ಷಿತಾ ಬಂದು ಕಾವ್ಯ ಮತ್ತು ಸ್ಪಂದನ, ರಕ್ಷಿತಾ ಸೂಪರಾಗಿ ಆನ್ಸರ್ ಮಾಡ್ತಾಳೆ. ಇಲ್ಲ ಅದು ಹೇಳೋಗಿಲ್ಲ ಅಂತಲೂ ಮತ್ತೆ ಮಧ್ಯದಲ್ಲಿ ತಡೆಯೋದು ಚೈತ್ರನೇ. ಆದರೆ ಕರೆಕ್ಟಾಗಿ ರೀಸನ್ ಕೊಟ್ಬಿಟ್ಟು ಚೈತ್ರ ತಡೀತಾಳೆ ಫಸ್ಟು, ಅದು ಹೇಳಬೇಡ ಇದು. ಆಮೇಲೆ ಮಧ್ಯದಲ್ಲಿ ಕಾವ್ಯ ಮತ್ತು ಸ್ಪಂದನನ ಬಗ್ಗೆ ಮಾತಾಡುವಾಗ ಕಾವ್ಯ ಸ್ಟ್ಯಾಂಡ್ ತಗೊಂಡು ಹೇಳೋಕೆ ಹೋಗ್ತಾಳೆ. ಆದರೆ ರಕ್ಷಿತಾ ಕೇಳೋ ಹುಡುಗಿ ಅಲ್ಲ, ಆಯಿತಾ? ಅದು ಚಟಪಟ ಪಟಾಕಿ ಕರೆಕ್ಟಾಗಿ ಡಿಸಿಷನ್ ಕೊಟ್ಬಿಟ್ಟು ಬರ್ತಾ ಇರ್ತಾಳೆ. ಲಾಸ್ಟಲ್ಲಿ ಇವತ್ತಿನ ಪ್ರೋಮೋದಲ್ಲಿ ಏನಂತ ಹೇಳಿದ್ರೆ ಗೈಸ್, ಕಾವ್ಯ ಗಿಲ್ಲಿನ ನಾಮಿನೇಟ್ ಮಾಡಿಬಿಟ್ಟು ಪೂಲಿಗೆ ತಳ್ಳಿದ್ದಾಳೆ. ಈ ಕಾವ್ಯಂದ ಏನು ಟ್ರಿಗರ್ ಅನ್ನೋದೇ ನನಗೆ ಅರ್ಥ ಆಗ್ತಾ ಇಲ್ಲ. ಗಿಲ್ಲಿ ಅಷ್ಟು ನಂಬತಾನೆ, ಮತ್ತೆ ಏನಪ್ಪ ಅಂತ ಹೇಳಿದ್ರೆ ಈ ವಾರದಿಂದ ದೂರ ದೂರ ಮಾತಾಡ್ತಾನೆ ಇಲ್ಲ. ಬಿಗ್ ಬಾಸ್ ಮೊನ್ನೆ ಸುದೀಪ್ ಸರ್ ಹೇಳಿದ್ದು ಜೋಡಿ ಜೋಡಿಯಾಗಿ ಆಟ ಆಡೋಕ್ಕೆ ಹೋಗಬೇಡಿ, ಡಿಸಿಷನ್ಗಳು ತಗೊಳಕ್ಕೆ ಹೋಗಬೇಡಿ ಅಂತ ಹೇಳಿದಷ್ಟೇ, ಮಾತೇ ಆಡಬೇಡಿ ಅಂತ ಹೇಳಿಲ್ಲ. ಕಾವ್ಯನಿಗೆ ಗೊತ್ತಿಲ್ಲ ಗಿಲ್ಲಿ ಜೊತೆ ಇದ್ದರೆ ಮಾತ್ರ ನಾನು ಹೀಗಿರ್ಬೋದು, ಇಲ್ಲ ಅಂದರೆ ನಾನು ಹೀಗೆ ಅನ್ನೋದು ಕಾವ್ಯನಿಗೆ ಗೊತ್ತಿಲ್ಲ. ಯಾಕಂದರೆ ಹೊರಗಡೆ ಏನಾಗ್ತಾ ಇದೆ ಅನ್ನೋದು ಕಾವ್ಯನಿಗೆ ಗೊತ್ತಿಲ್ಲ. ಹೊರಗಡೆ ಆಗ್ತಾ ಇರೋದೆಲ್ಲ ಗೊತ್ತಿದ್ರೆ ಬಿಗ್ ಬಾಸ್ ಒಳಗಡೆ ಇರೋ ಕಂಟೆಸ್ಟೆಂಟ್ ಎಲ್ಲ ಗಿಲ್ಲಿನ ಈ ಥರ ಪ್ರತಿಯೊಬ್ಬರು ಅವನಿಗೆ ಹಾವು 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 ಅಂತ ಕೊಟ್ಕೊಂಡು ಒಂದಿಬ್ಬರನ್ನ ಬಿಟ್ಟರೆ ಇರ್ತಾ ಇರಲಿಲ್ಲ ಅನಿಸುತ್ತೆ, ಆಯಿತಾ? ಗಿಲ್ಲಿ ಇವಳು ಇವಳೇ ನಿಜವಾದ ವಿಷಪೂರಿತ ಹಾವು ಅಂತ ತಿಳ್ಕೊಳ್ಳೋಕ್ಕೆ ಹೋಗ್ತಾ ಇಲ್ಲ. ಯಾವಾಗ ಆ ಕಡೆ ಈ ಕಡೆ ನಿಲ್ಲಿಸಿದ್ಲು ಕಾವ್ಯ ಆವತ್ತು ನೋಡಿದರೆ ಮೊನ್ನೆ ಆ್ಯಕ್ಟಿವಿಟಿಯಲ್ಲಿ ಏಣಿನೂ ಕೊಡ್ತೀನಿ ಅರ್ಧ ಹಾವು ಕೊಡ್ತೀನಿ ಆಗಲೇ ತಿಳ್ಕೊಬೇಕಿತ್ತು. ಕರೆಕ್ಟು ಸೂಪರಾಗಿ ಆನ್ಸರ್ ಮಾಡಿದ್ದು ನನಗೆ ರಕ್ಷಿತಾ ಅಂತ ಅನ್ನಿಸ್ತು. ಎಷ್ಟು ಚೆನ್ನಾಗಿ ಆ ಮಗು ನಾನು ಗಿಲ್ಲಿಗೆ ಕೊಡ್ತೀನಿ ಅಂತ ಹೇಳಿದ್ಲು. ನಮಗೆಲ್ಲ ತುಂಬ ಖುಷಿ ಆಯಿತು. ಇನ್ನು ಬಾಕಿ ಇದ್ದವರೆಲ್ಲ ಧನುಷ್ ಒಬ್ಬ ಬಿಟ್ಟರೆ ಎಲ್ಲರೂ ಕೊಟ್ಟಿದ್ದು ಗಿಲ್ಲಿ ಹಾವು ಅನ್ನೋದು. ಓಕೆ, ಸಾರಿ, ಅಲ್ಲಿ ಬರೋಣ. ಕಾವ್ಯ ಪೂಲಿಗೆ ತಳ್ಳಿದ್ದಾಳೆ. ರೀಸನ್ ಏನು ಕೊಟ್ಟಿದ್ದಾಳೆ ಅಂತ ಆ್ಯಕ್ಚುಲಿ ಗೊತ್ತಿಲ್ಲ. ನನಗೊಂದು ಡೌಟ್ ಆಗ್ತಾ ಇದೆ. ಮೊನ್ನೆ ನೋಡಿದರೆ ಹಾಗೆ ನಿಲ್ಲಿಸಿದ ಕಾವ್ಯ ಇವತ್ತು ಇದು ಮಾಡಿದ್ದಾಳೆ. ಪುನಃ ರಜತ್ನ ನಾಮಿನೇಟ್ ಮಾಡಿದ್ದಾರೆ. ಏನಂತ ಹೇಳಿದ್ರೆ, ಯಾವಾಗಲೂ ಗಿಲ್ಲಿ ಜೊತೆ ಬೇ ಕೂತ್ಕೊಬಿಟ್ಟು ನಕ್ಕೊಂಡು ಇದು ಮಾಡಿಕೊಂಡು ಚಿಯರ್ ಮಾಡ್ಕೊಂಡಿರ್ತೀರ ಹಲ್ ಬಿಟ್ಕೊಂಡು. ಆಗ ರಜತ್ ಹೇಳ್ತಾರೆ, ನಗಾಡೋದು ಮಾತಾಡ್ಲೂಬಾರ್ದ, ನಗೋಕ್ಕೂ ಸ್ವಾತಂತ್ರ್ಯ ಇಲ್ವಾ ಅಂತ. ಆಗ ಆ ಕಡೆಯಿಂದ ನಮ್ಮ ಮಹಾಕಾಳ್ ಬರ್ತಾ ಇರ್ತಾರೆ. ಅದೇ ಗಾಯ್ಸ್ ಧ್ರುವ ಅಂತ ಬರ್ತಾ ಇದ್ದಾಗ ನೋಡು ಅವನು ಹೇಗೆ ಮಾತಾಡ್ತಾನೆ, ಎಲ್ಲ ಏಕವಚನ ಅಂತ ಸ್ಟಾರ್ಟ್ ಮಾಡ್ತಾನೆ. ಆಗ ಸ್ಟಾರ್ಟ್ ಮಾಡಿದ ತಕ್ಷಣ ರಜತ್ ಟ್ರಿಗರ್ ಆಗಿ ಜಗಳ ಶುರುವಾಗಿದೆ. ಪ್ರೋಮೋನಲ್ಲಿ ನೋಡಿದ್ವಿ, ಇಬ್ಬರು ಒಬ್ಬರ ಮೇಲೆ ಒಬ್ಬರು ಗುದ್ದಾಡ್ತಾ ಇದ್ದಾರೆ. ಎಲ್ಲ ಬಂದು ಇಬ್ರು ಇಟ್ಕೊಂಡಿದ್ದಾರೆ. ಇಬ್ಬರಿಗೂ ಗೊತ್ತು ಒಬ್ಬರು ಕೈ ಮಾಡಿದ್ರೆ ಮನೆಯಿಂದ ಆಚೆಗೆ ಹೋಗ್ಬೇಕು ಅಂತ. ಕೈ ಮಾಡಲ್ಲ, ಏನೋ ಸ್ಟ್ಯಾಂಡ್ ತಗೊಂಡು ಕ್ಯಾಮ್ರಾ ಎಲ್ಲ ಫೋಕಸ್ ಆಗಲಿ ಅಂತ ಇಬ್ಬರು ಏನು ಬಾಯಲ್ಲಿ ಕಮ್ಮಿ ಇಲ್ಲ, ಬಾಡ್ಕೊತಿದ್ದಾರೆ ಅಷ್ಟೆ. ಹಾಗೆ ಹೀಗೆ ಹೀಗೆ ಹಾಗೆ ಆಗಿಬಿಟ್ಟು ನನಗನ್ಸಿದ್ದು ನಿನ್ನೆ ಟಾಸ್ಕಲ್ಲಿ ನಮ್ಮ ಧ್ರುವಂತೆ ಯಾಕೆ ಸ್ಪೆಷಲ್ಲಾಗಿ ಆಡ್ತಾ ಇದ್ದಾನೆ ಅಂತ. ಎಲ್ಲರೂ ಆ ಡೆವಿಲ್ ಡ್ರೆಸ್ಗಳನ್ನ ಹಾಕಿ ಎಲ್ಲ ಕ ಟಾಸ್ಕ್ಗಳಿಗೆ ಫೋಕಸ್ ಮಾಡ್ತಾಯಿದ್ರೆ ಈ ಒಂದು ನಂದೇ ಬೇರೆದು ದಾರಿ, ಎಲ್ಲರದು ಒಂದು ದಾರಿ ಆದರೆ ನಮ್ಮ ಬಿಗ್ ಬಾಸ್ ಧ್ರುವಂತದೇ ಒಂದು ದಾರಿ ಆಗಿದೆ ಗೈಸ್. ಆಯಿತಾ, ನಾನು ಬಿಗ್ ಬಾಸನ್ನು ವಿಲನ್ ಕೈಯಿಂದ ಸೇವ್ ಮಾಡಿ ಕರ್ಕೊಂಬರ್ತೀನಿ ಕರ್ಕೊಂಬರ್ತೀನಿ. ಅಯ್ಯೋ ಪುಣ್ಯಾತ್ಮ, ನೀನು ಫಸ್ಟು ಸೇವ್ ಆಗಿಬಿಟ್ಟು ಚೆನ್ನಾಗಿ ಆಡಿ ಜನಗಳು ಮತ್ತು ನಿಮ್ಮಪ್ಪ ಮೊನ್ನೆ ಫೋನ್ ಮಾಡಿ ಹೇಳಿದ್ರಲ್ಲ, ಅವ್ರ ನಂಬಿಕೆ ಉಳ್ಸು ಕಂದ, ನೀನು ಆಮೇಲೆ ಬಿಗ್ ಬಾಸನ್ನು ಕರ್ಕೊಬರುವಂತೆ. ಬಿಗ್ ಬಾಸ್ ಕೊಟ್ಟಿರೋ ಟಾಸ್ಕು ಬಿಗ್ ಬಾಸ್ ಆಡಿಸ್ತಾ ಇರೋದು ಹೇಗೆ ಇದು ಮಾಡಬೇಕಂತ ಗೊತ್ತಿಲ್ವಾ? ಹುಚ್ಚು ಹುಚ್ಚು ಇರಬೇಕು ಗಾಯ್ಸ್. ಈ ಧ್ರುವಂತಿಗಿದೆಯಲ್ಲ ವಿಚಿತ್ರವಾದ ಹುಚ್ಚು, ಇಷ್ಟು ಹುಚ್ಚು ಇರಬಾರ್ದು ಅಂತ ನಾನು ಅನ್ಕೊತೇನೆ. ಅದೇ ನಂದೇ ಒಂದು ರೂಟು, ಎಲ್ಲರದು ಒಂದು ರೂಟ್ ಆದರೆ ಅವನದೇ ಒಂದು ರೂಟು ಅನ್ನೋ ಥರದಲ್ಲಿ ನಮ್ಮ ಧ್ರುವಂತದಿದೆ. ಮತ್ತು ಕ್ಯಾಪ್ಟನ್ಸಿಯಿಂದ ಯಾರನ್ನು ಹೊರಗಿಡಬೇಕು ಅಂದರೆ ಜೀರೋ ಕೊಟ್ಬಿಟ್ಟು ಅಶ್ವಿನಿನ ತಗೊಂಡಿದ್ದಾರೆ. ಅಶ್ವಿನಿ ಅವರಿಗೆ ಗೊತ್ತು, ಫಸ್ಟ್ ಒಂದು ಸಲ ಡಿಸ್ಕಷನ್ ಮಾಡಿದಾಗ ಚೈತ್ರನ ಮನಸ್ಸಲ್ಲಿ ಏನಿರೋದು ಅಂತ. ಆ್ಯಕ್ಚುಲಿ ಚೈತ್ರನಿಗಿರೋದು ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಬಂದ ರಜತನ ಎಲ್ಲ ಇದು ಮಾಡಬೇಕು, ಹೊರಗಿಡಬಾರ್ದು ಅನ್ನೋದು. ಡೈರೆಕ್ಟಾಗಿ ಅಶ್ವಿನಿ ಅವರು ಹೇಳಿ ಅಲ್ಲಿ ಅವರಿಬ್ಬರಿಗೂ ಶುರುವಾಗಿದೆ. ಇನ್ನು ನಮ್ಮ ರಘು, ನನಗೆ ರಘು ಸರ್ ಮೇಲೆ ಇದ್ದ ವಿಶ್ವಾಸ ಪ್ರೀತಿ ಎಲ್ಲ, ಅವ್ರು ಯಾವಾಗ ಗಿಲ್ಲಿಗೆ ಚಪಾತಿ ಕೇಳುವಾಗ ಚಪಾತಿ ಕೊಡದೆ ಒಂಥರ ಮುಖ ಮಾಡಿಕೊಂಡು ಇದು ಮಾಡಿದ್ರು. ಮತ್ತು ಮೊನ್ನೆ ಸುದೀಪ್ ಸರ್ ಮುಂದೆ ಪ್ರತಿ ಸಲ ಕಾಲೆಳಿತಾನೆ, ನನಗೆ ಹಿಂಸೆ ಆಗುತ್ತೆ, ತಮಾಷೆ ಮಾಡ್ತಾನೆ ಅಂತ ಕೊಟ್ಟರು. ಆಗಲೇ ಆ ವ್ಯಕ್ತಿ ಮೇಲೆ ಇದ್ದಿದ್ದ ವಿಶ್ವಾಸ ಎಲ್ಲ ಹೋಯಿತು ಗಾಯ್ಸ್. ಅವರು ಕಾವ್ಯನ ಜೊತೆ ಮಾತಾಡ್ಕೊಂಡು ಹೇಳ್ತಾ ಇರ್ತಾರೆ, ನೋಡು ನಾನು ಮಾತಾಡದೆ ದೂರ ಇದ್ರೂ ನನ್ನ ನಗಿಸ್ತಾನೆ, ಮಾತಾಡ್ಕೊಂಡು ಬರ್ತಾನೆ, ನನಗಿಷ್ಟನೇ ಇಲ್ಲ ಅಂತ. ಆಮೇಲೆ ಕಾವ್ಯ ಮತ್ತೆ ಹೇಳ್ತಾರೆ, ನಾನು ಒಬ್ಬ ಜಿಮ್ ಟ್ರೈನರ್, ನನ್ನ ಸ್ಟೂಡೆಂಟ್ಗಳಿದ್ದಾರೆ, ನನ್ನ ಫ್ಯಾಮಿಲಿ ಮತ್ತು ನನ್ನ ಮಗ ಎಲ್ಲ ಅವ್ರಿಗೆ ನಾನು ಚೀಪಾಗಿ ಕಾಣ್ತೀನಿ. ಇವ್ನು ನನಗೆ ಎರಡೂ ಆನ್ಸರ್ ಕೊಡಬೇಕಿತ್ತು, ಅಡುಗೆ ಮನೇನು ಅಡುಗೆನೂ ಮಾಡಿಕೊಂಡು ಬೇರೆ ಆ್ಯಕ್ಟಿವಿಟಿಯಲ್ಲೂ ಇದ್ದಾರೆ ಅನ್ನೋದು. ಅದು ಬಿಟ್ಬಿಟ್ಟು ಬೆಳ್ಳುಳ್ಳಿ ಬಿಡಿಸ್ತಾರೆ, ಈರುಳ್ಳಿ ಸಿಪ್ಪೆ ಸುಲ್ಕೊಂಡಿರ್ತಾರೆ ಅಂದ್ಕೊಂಡು ನನಗೆ ತುಂಬ ಹರ್ಟ್ ಮಾಡಿದ್ದಾನೆ ಗಿಲ್ಲಿ. ಹೀಗಾಗತ್ತೆ, ಹಾಗಾಗಿ ಅವನ್ನ ಮಾತಾಡ್ಸೋಕೆ ನನಗಿಷ್ಟ ಆಗ್ತಾಯಿಲ್ಲ. ಆಗ ಕಾವ್ಯ ಹೇಳ್ತಾಳೆ, ಇವಳೆಂಥ ಖತರ್ನಾಕಿದ್ದಾಳೆ ನೋಡಿ ಗಾಯ್ಸ್, ನೀವು ಮುಖದ ಮೇಲೆ ಹೊಡೆದಾಗೆ ಹೇಳಿಬಿಡ್ಬೇಕು, ಆಗ ಸುಮ್ಮನಾಗ್ತಾನೆ, ಅವನು ಮಾತಾಡುವಾಗ ನೀವು ಸ್ಮೈಲ್ ಮಾಡ್ಕೊಂಡಿರ್ತೀರಾ ಅಂತ. ಇವಳು ಮಾಡ್ತಾ ಇದ್ದಿದ್ದು ಅದೇ ಅಲ್ವಾ ಗೈಸ್. ಗಿಲ್ಲಿನ ಸುದೀಪ್ ಸರ್ ಏನಾದರೂ ಹೇಳುವಾಗ ಅಲ್ಲಿ ಅವನಿಗೆ ಬರೀ ನೆಗೆಟಿವ್ ಆನ್ಸರ್ ಮಾಡ್ತಾಳೆ. ಅದು ಬಿಟ್ಟರೆ ಪಕ್ಕದಲ್ಲಿ ಕೂತ್ಕೊಂಡು ಎಲ್ಲ ಇರುವಾಗ ಮಜಾ ತಗೊತಾರೆ, ನಕ್ಕೊಂಡು ಮಾಡಿಕೊಂಡು. ಮತ್ತು ಎಲ್ಲರ ಮುಂದೆ ಇವನು ಮಾತಾಡೋಕೆ ಓಪನ್ ಅಪ್ ಹಾಕ್ಕೊಂಡು ಮಾತಾಡೋಕೆ ಹೋಗುವಾಗ ಅಲ್ಲಿ ಸ್ಟಾಪ್ ಮಾಡೋಕೆ ನೋಡ್ತಾಳೆ. ನಿಜವಾಗಿ ವಿಲನ್ ಇವಳೆ ಅಂತ ಅನ್ಕೋಬೇಕು.
ಅಂತೂ ಇಂತೂ ಕಾವ್ಯ ಕೊನೆಗೂ ರಜತ್ ಕೈಯಲ್ಲಿ ಕ್ಯಾಕರಿಸಿ ತುಪಕ್ಕಂತ ಇವತ್ತು ಉಗಿಸ್ಕೊಬಿಟ್ಟಿದ್ದಾಳೆ ನಾಮಿನೇಷನ್ ಮಾಡಿ. ಯಾಕಂದರೆ ರಜತ್ ಮತ್ತು ಗಿಲ್ಲಿನ ನಾಮಿನೇಟ್ ಅವಳಿಗೊಂದೇ ತಮಾಷೆ ಮಾಡ್ತಾರೆ, ಮತ್ತು ತಮಾಷೆ ಮಾಡ್ಕೊಂಡಿರೋದನ್ನು ಹಲ್ ಬಿಟ್ಕೊಂಡು ಅವನ ತಾಳಕ್ಕೆ ತಕ್ಕಂಗೆ ರಜತ್ ಕೂತ್ಕೊಂಡು ಕೇಳ್ತಾ ಇರ್ತಾರೆ. ಸರ್, ಗಿಲ್ಲಿಗಂತೂ ಮಾತಿಗೆ ಕರೆಕ್ಟಾಗಿ ಕೊಡೋಕ್ಕಾಗಿರಲಿಲ್ಲ ಇಲ್ಲಿವರೆಗೆ, ಕೊಟ್ಟರೆ ಬೇಜಾರು ಮಾಡ್ಕೊತಾಳೆ ಪಾಪ ಅಂತ ನಮ್ಮ ರಜತ್ ಮುಖ ಮುಚ್ಕೊಳ್ಳೋ ಹಂಗೆ ಸರಿಯಾಗಿ ಕೊಟ್ಟಿದ್ದಾರೆ ಕಾವ್ಯಂಗೆ. ಹಾಗಾದರೆ ಗಿಲ್ಲಿಗೆ ತಮಾಷೆ ಮಾಡೋದೇ ತಪ್ಪಾ? ಗಿಲ್ಲಿ ತಮಾಷೆಗೆ ನಾನು ನಗೋದೇ ತಪ್ಪಾ? ತಮಾಷೆನೇ ಮಾಡೋ ಮಾಡ್ತಾನೆ ಅನ್ನೋ ಉದ್ದೇಶದಿಂದನೇ ಎಲ್ಲರೂ ನಾಮಿನೇಟ್ ಮಾಡ್ತೀರಲ್ಲ, ನಾಮಿನೇಷನ್ ಯಾಕೆ ಮಾಡಬೇಕು ಅನ್ನೋ ಒಂದು ಸಣ್ಣ ಕಾಮನ್ ಸೆನ್ಸ್ ಕೂಡ ಇಲ್ಲ ಅಂತ ನಮ್ಮ ರಜತ್ ಗಿಲ್ಲಿ ಪರ ಬ್ಯಾಟ್ ಬೀಸಿದ್ದಾರೆ. ಏನಾದ್ರಾಗಲಿ ನಮ್ಮ ಗಿಲ್ಲಿಗೆ ಸ್ಟ್ಯಾಂಡ್ ತಗೊಳಕ್ಕೊಂದು ಹುಲಿ ಅಂತ ಅನ್ಕೋಬೋದು. ಗಿಲ್ಲಿ ಪರ ನಿಂತಿದ್ದಾರೆ ರಜತ್, ತುಂಬ ಖುಷಿಯಾಗತ್ತೆ ಗಾಯ್ಸ್. ಪ್ರತಿಯೊಬ್ಬರು ಟಾರ್ಗೆಟ್ ಮಾಡ್ತಾರೆ ಅನ್ನುವಾಗ ಯಾರಾದರೂ ಒಬ್ಬರು ಬೇಕು. ಅದು ಬಿಟ್ಟರೆ ರಕ್ಷಿತಾ ಗಿಲ್ಲಿ ಪರ ನಿಲ್ತಾಳೆ ಅನ್ನೋ ಕಾನ್ಫಿಡೆಂಟ್ ನನಗಿದೆ. ಸಣ್ಣ ಪುಟ್ಟ ವಿಚಾರದಲ್ಲಿ ಅದು ಇದು ಬಂದು ಹೋಗ್ಬೋದು, ಬಿಟ್ಟರೆ ಕರೆಕ್ಟಾಗಿ ಡಿಸಿಷನ್ನ ನಮ್ಮ ರಕ್ಷಿತಾ ಪುಟ್ಟಿ ತಗೊತಾ ಇದ್ದಾಳೆ ಗಿಲ್ಲಿ ಪರ. ಯಾರನ್ನ ನಮ್ಮ ಗಿಲ್ಲಿ ತುಂಬ ಇಷ್ಟಪಡ್ತಾನೆ ಅವರೇ ಹಾವಾಗಿ ಚೇಳಾಗಿ ಎಲ್ಲ ಗಿಲ್ಲಿನ ಕುಕ್ತಾ ಇದ್ದಾರೆ. ಪಾಪ ನಮ್ಮ ಪೆದ್ದೂಸ್ ಗಿಲ್ಲಿಗೆ ಅರ್ಥ ಆಗ್ತಾ ಇಲ್ಲ, ಇಲ್ಲ ಅರ್ಥ ಆದ್ರೂ ಯಾಕೆ ಬೇಜಾರು ಮಾಡೋದು ಅಂತ ಸುಮ್ಮನೆ ಇದ್ದಾನೋ ಗೊತ್ತಾಗ್ತಾ ಇಲ್ಲ. ಓಕೆ ಗೈಸ್, ಇವತ್ತು ಯಾರೆಲ್ಲ ಸ್ವಿಮ್ಮಿಂಗ್ ಪೂಲಲ್ಲಿ ಬಿದ್ದು ಸ್ವಿಮ್ ಮಾಡ್ತಾರೆ ನೋಡೋಣ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ. ಅಂತೂ ಇಂತೂ ಚೈತ್ರ ಬಯಸದೇ ಬಂದ ಭಾಗ್ಯ ಅನ್ನೋ ಥರ ಕಳಸಲ ಎಲ್ಲ ತೋಪಾಗಿ ಮೂಲೆ ಗುಂಪಾಗಿದ್ದ ನಮ್ಮ ಚೈತ್ರ ಈ ಸಲ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಿಗ್ ಬಾಸ್ ಮನೆಗೆ ಬಂದು ತಂದೆ ಹವನ ಸೃಷ್ಟಿ ಮಾಡೋಣ ಅನ್ನೋ ಭ್ರಮೇಲಿದ್ದಾಳೆ. ಇದೆಲ್ಲ ಸ್ವಲ್ಪ ಟೈಮ್ ಅಷ್ಟೇ, ಯಾರೂ ಇಷ್ಟಪಡಲ್ಲ ಅನ್ನೋದು ನನಗೂ ಗೊತ್ತು, ನಿಮಗೂ ಗೊತ್ತು, ಎಲ್ಲರಿಗೂ ಗೊತ್ತು. ಚೈತ್ರ ನಾಣೆ ಬರ ನಾವು ಆಲ್ರೆಡಿ ನೋಡಿದ್ದೀವಿ, ಕೇಳಿದ್ದೀವಿ, ಎಲ್ಲವೂ ಗೊತ್ತಿದೆ. ಓಕೆ ಗಾಯ್ಸ್, ಇವತ್ತಿನ ಎಪಿಸೋಡ್ ನೋಡೋಕ್ಕೆ ನಾನು ಕೂಡ ನಿಮ್ಮೆಲ್ಲರಾಗೆ ತುಂಬ ಎಕ್ಸೈಟ್ಮೆಂಟಲ್ಲಿದ್ದೀನಿ. ನೋಡೋಣ. ಅಂತೂ ಇಂತೂ ಇಡೀ ಮನೇನ ನಮ್ಮ ಬಿಗ್ ಬಾಸ್ ಬದಲು ವಿಲನ್ ಕಂಟ್ರೋಲಿಗೆ ತಗೊಂಡಿದ್ದಾರೆ. ಈ ಡೆವಿಲ್ಗಳೆಲ್ಲ ಯಾವ್ಯಾವ ಥರ ಡೆವಿಲ್ ಆಟ ಆಡ್ತವೆ ನೋಡೋಣ. ಯಾರೆಲ್ಲ ನಾ ಇಷ್ಟು ಹೇಳಿ ಸಾರಿ ನನ್ನ ಈ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಡೈಲಿ ಹಾಕೋ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನನಗೆಲ್ಲ ಸಪೋರ್ಟ್ ಮಾಡ್ತಾ ಇರೋ ಎಲ್ಲ ನನ್ನ ಫಾಲೋವರ್ಸ್, ಫ್ರೆಂಡ್ಸ್ಗೆಲ್ಲ, ಸಬ್ಸ್ಕ್ರೈಬರ್ಸ್ಗೆಲ್ಲ ತುಂಬ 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 thanks. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸಪೋರ್ಟ್ ಸದಾ ಹೀಗೆ ಇರಲಿ. ನನ್ನಿಂದ ಏನಾದರೂ ಒಂದು ಸಣ್ಣ ಪುಟ್ಟ ತಪ್ಪುಗಳು, ಮಿಸ್ಟೇಕ್ಗಳು ಮಾತಾಡೋ ಬರೋದಲ್ಲಾದರೆ ದಯವಿಟ್ಟು ಕ್ಷಮೆ ಇರಲಿ, ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮೆಲ್ಲರ ಕಮೆಂಟ್ ನನಗೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ನಿಮ್ಮ ನೀವೆಷ್ಟು ನನಗೆ ಸಪೋರ್ಟ್ ಮಾಡ್ತೀರಾ, ನಾನು ಹಾಗೆ ಬೇರೆ ಬೇರೆ ವೀಡಿಯೋಗಳನ್ನ ಮಾಡೋಕ್ಕೆ ನನಗೆ ಇನ್ಸ್ಪಿರೇಷನ್ ಆಗಿರುತ್ತೆ ನಿಮ್ಮ ಮಾತುಗಳು, ನಿಮ್ಮ ಕಮೆಂಟ್ಗಳು. ಇಷ್ಟು ಹೇಳಿ ನನ್ನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್, ಟೇಕ್ ಕೇರ್. ಮತ್ತು ನೈಟ್ ಇನ್ನೊಂದು ವಿಡಿಯೋ ಮೂಲಕ ಸಿಗೋಣ. Come on, let's go. Love you all. Bye. Justice for Soujanya guys. Thank you.